ಯಾಕೆ ಓಡೋಗ್ತಿದ್ದಾರೆ? ಇವರೇ ಏನೋ ಮಾಡಿರ್ಬೇಕು, ಇಲ್ಲಾಂದ್ರೆ ಈಗ ಓಡೋಗ್ತಿರ್ಲಿಲ್ಲ. ಏಯ್ ನಿಂತ್ಕೊಳ್ಳಿ, ಏಯ್ ನಿಂತ್ಕೊಳ್ಳಿ.
ನೋಡಿ, ಅವಳೆಷ್ಟೇ ಕೇಳಿದ್ರು ಯಾವ್ದೇ ಕಾರಣಕ್ಕೂ ನಾವೇ ಗಾಡಿ ಬೀಳ್ಸಿದ್ವು ಅಂತ ಒಪ್ಕೋಬಾರ್ದು.
ನಾನೇನ್ ಹೇಳಲ್ಲ, ಬೈಕ್ಗೆ ನೀನೇ ಬಾಯ್ ಬಿಟ್ಟಿಯಾ? ಬಾಯ್ ಬಿಟ್ರೆ ಇವಳು ಮೂರ್ ಸಾವಿರ ಕೊಡ್ಬೇಕಾಗುತ್ತೆ. ಮಿರರ್ ಡಮ್ಮು, ಎದುರುಗಡೆ ಡಮ್ಮು, ಸೈಡ್ ಅಂತೂ ಡಮ್ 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 ಆಗಿದೆ.
ಬಚ್ಚಿಡ್ಕೊಳೋಣ ಬಚ್ಚಿಡ್ಕೊಳೋಣ, ನೀನ್ ಆ ಕಡೆ ಹೋಗು, ನೀನ್ ಈ ಕಡೆ ಹೋಗು, ನಾನು ಈ ಕಡೆ ಹೋಗ್ತೀನಿ. ಹೋಗಿ ಹೋಗಿ.
ಎಲ್ಲೋದ್ರೂ ಬಿಡಲ್ಲ ನಿಮ್ಮನ್ನ. ಗಾಡಿನ ಬೀಳ್ಸಿದ್ದು ಅಲ್ದೆ ಅದ್ರ ಮೇಲೆ ಪ್ಲಾಸ್ಟಿಕ್ ಮುಚ್ಚಿಟ್ ಬಂದಿದ್ದೀರಾ ಅಲ್ವಾ? ಮೂರ್ ಜನ ಇದ್ರಿ, ಎತ್ತಿಗ್ಬೋದಾಗಿತ್ತು ತಾನೆ? ಎದ್ದೇಳು ಬಾ, ನಿನ್ನನ್ನೇ ಕರಿತಿರೋದು, ಎದ್ದೇಳು ಬಾ. ಬರ್ಲಿಲ್ಲ ಅಂದ್ರೆ
ನಾನು ಇಷ್ಟೆಲ್ಲ ಕಾಣಿಸಿದ್ದು ಯಾರು ಕಾಣಿಸ್ಲೇ ಇಲ್ವಾ?
ಏನಂದೆ?
ಏನಿಲ್ಲ ಏನಿಲ್ಲ ಬಿಡು.
ಯಾಕ್ ನನ್ನ ನೋಡಿದ ತಕ್ಷಣ ಓಡೋಗಿದ್ದು?
ನಾವ್ ಓಡೋಗಿಲ್ಲ, ನಾವು ಕಣ್ಣ ಮುಚ್ಚಲೆ ಆಟಾಡ್ತಿದ್ವಿ.
ಓ, ಗಾಡಿ ವಿಷಯದಲ್ಲೂ ಕಣ್ಣ ಮುಚ್ಚರೆ ಆಟನಾ? ಯಾರ ಹತ್ರ ಸುಳ್ಳು ಹೇಳ್ತಿದ್ಯಾ? ಗಾಡಿನ ಬೀಳ್ಸಿದ್ದು ಅಲ್ದೆ ಮಿರರ್ನ ಹೊಡೆದಿದ್ದಲ್ಲೇ ಫುಲ್ ಸ್ಕ್ರಾಪ್ ಮಾಡಾಕಿದೀರಾ. ಐದ್ ಸಾವಿರ ರೂಪಾಯಿ ಆಗುತ್ತೆ, ಯಾರ್ ಕೊಡ್ತಾರೆ? ನೀನ್ ಕೊಡ್ತೀಯಾ, ಅವಳು ಕೊಡ್ತಾಳ?
ಏನು ಗಾಡಿ ಬೀಳ್ಸಿದಾರ? ಅಯ್ಯಯ್ಯೋ, ಇದು ನಮಗ್ ಗೊತ್ತೇ ಇಲ್ಲ, ಇದು ಹೊಸ ವಿಷಯ. ನಾನ್ ಬೀಳ್ಸಿಲ್ಲ, ಆಣೆಗೂ ನನ್ಗೂ ಇದಕ್ಕೂ ಸಂಬಂಧ ಇಲ್ಲ.
ನಿನ್ ತಲೆ ಕೂದ್ಲ ಮೇಲೆ ಆಣೆ ಮಾಡಿ ಹೇಳು, ಸುಳ್ಳು ಹೇಳಿದ್ರೆ ಗೊತ್ತಲ್ಲ, ಕೂದ್ಲೆಲ್ಲ ಉದ್ರೋಗ್ಬಿಡುತ್ತೆ.
ಮಹಿಮಾ, ಇರೋದೇ ನಾಲ್ಕು ಕೂದ್ಲು, ಆಣೆ ಹಾಕಿಸ್ಬೇಡ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಗಾಡಿನ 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 ಗಾಡಿನ
ಗಾಡಿನ ಯಾರ್ ಬೀಳ್ಸಿದ್ದು ಮಹಿಮಾ? ಅವ್ರನ್ನ ಬಿಡ್ಬೇಡ ಮಹಿಮಾ, ಹತ್ ಸಾವಿರ ಕೊಡಕ್ ಹೇಳು. ಅಲ್ಲಿ ಡ್ಯಾಮೇಜ್ ಆಯ್ತು, ಇಲ್ಲಿ ಡ್ಯಾಮೇಜ್ ಆಯ್ತು ಅಂತ ಸುಳ್ಳು ಹೇಳು. ಸಾಕ್ಷಿಗೆ ನಾವಿದ್ದೀವಿ ಅಲ್ವೇನೆ?
ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ಬೇಡ, ಆಮೇಲೆ ಅವ್ರು ಕೇಳಿದ್ರೆ ನೀನೇ ಹತ್ತು ಸಾವಿರ ಕೊಡ್ಬೇಕಾಗುತ್ತೆ. ಆಕ್ಟಿಂಗ್ ನ ಸ್ವಲ್ಪ ಕಡಿಮೆ ಮಾಡ್ಕೋ, ನ್ಯಾಚುರಲ್ ಆಗಿ ಮಾತಾಡು. ಗೊತ್ತಾಗಿಲ್ಲ ಅಂದ್ರೆ ನನ್ನನ್ನ ಕಲಿ.
ಮಹಿಮಾ, ಏನಾಯ್ತು? ಗಾಡಿ ಬೀಳ್ಸಿದ್ರಾ? ಛೇ ಛೇ ಛೇ, ನಿನ್ನೆಯಿಂದ ಯಾಕೋ ಮಳೆ ಬರೋ ತರ ಇತ್ತು. ಇದ್ದಕ್ಕಿದ್ದಾಗೆ ಸುಯಿ ಅಂತ ಜೋರ ಗಾಳಿ ಬೀಸ್ತು. ಏನೋ ಟಪ್ ಅಂತ ಸೌಂಡ್ ಬಂತು. ಅನ್ಕೊಂಡೆ ಏನೋ ಬಿತ್ತು ಅಂತ. ಮೋಸ್ಟ್ಲಿ ಅದು ನಿನ್ ಗಾಡಿನೇ ಇರ್ಬೇಕು ಮಹಿಮಾ.
ಹತ್ರ ಬಾರಲ್ಲಿ. ಏನು ಗೊತ್ತಿಲ್ದೇ ಇರೋ ಅಮಾಯಕಿ ತರ ಆಕ್ಟ್ ಮಾಡ್ಬೇಡ. ನಿನ್ ಮುಖ ನೋಡಿದ್ರೇನೆ ಗೊತ್ತಾಗುತ್ತೆ ನೀನೇ ಅಂತ.
ಅದಕ್ಕೆ ಹೇಳುದು ಓವರ್ ಆಕ್ಟಿಂಗ್ ಮಾಡ್ಬಾರ್ದು.
ಮೂರ್ ಜನರಲ್ಲಿ ಯಾರ್ ಬೀಳ್ಸಿದ್ದು ಅಂತ ಹೇಳ್ರಿ. ನನಗೆ ಯಾಕೋ ಡೌಟು ನಿಮ್ಮಿಬ್ಬರ ಮೇಲೆ. ನನ್ ಕಣ್ ನೋಡ್ ಹೇಳ್ರಿ. ಯಾರ್ ಫಸ್ಟ್ ಕಣ್ ಮುಚ್ತಾರೋ ಅವರೇ ನನ್ ಗಾಡಿ ಬೀಳ್ಸಿರೋದು. ರೆಡಿ, ಒನ್ ಟೂ ತ್ರೀ ನೋಡಿ.
ಅಕ್ಕ, ನನ್ ಕಣ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಕಣ್ಣೀರ್ ಬರುತ್ತೆ. ಒಂದ್ ಸೆಕೆಂಡ್ ಒಂದ್ಸತಿ ಮುಚ್ಬೋದಾ?
ಅಕ್ಕ, ಸರಿ ಕಣ್ ಬಿಡಕ್ಕೆ ಆಗ್ತಿಲ್ಲ. ನಮ್ಮ ಮನೆ ಒಳಗಡೆ ಸೂರ್ಯನ ಕಿರಣಗಳ ಬೀಳಲ್ಲ. ಮದ್ದು ಮದ್ದು.
ಅಕ್ಕ, ನಂಗೆ ಸ್ವಲ್ಪ ಅರ್ಜೆಂಟ್ ಇದೆ, ನಾನು ಹೋಗೋದಾ?
ಹ್ಮ್ ನೀನ್ ಬೀಳ್ಸಿರಲ್ಲ ಬಿಡು, ಹೋಗು.
Thanks ಅಕ್ಕ. ಟಾಟಾ ಟಾಟಾ ಟಾಟಾ
ಟಾಟಾ ಟಾಟಾ ಟಾಟಾ, ಬಾಯ್ ಬಾಯ್.
ಎಲ್ಲ ಇವಳ ನಮ್ಮನ್ನು ಬಿಟ್ಟು ಗಾಡಿನೂ ಬೀಳ್ಸಿ ಬಾಡಿನೂ ಬಿಟ್ಟೋದ್ಲು.
ಒಳ್ಳೆಯವ್ರ್ ಗೆಲ್ಲಿದೆ ಕಾಲ, ಬರೀ ಕಲಿಗಾಲ, ನಮಗಿಲ್ಲ ಉಳಿಗಾಲ. ಎಸ್ಕೇಪ್.
ಆ?
ಇಲ್ಲ, ಏಯ್ ನಿಂತ್ಕೊಳ್ಳಿ, ಎಲ್ಲ ಓಡೋಗ್ತಿದ್ದೀರಾ, ನಿಂತ್ಕೊಳ್ಳಿ. ಅದು ಒಂದ್ಸರಿ ಜೋರು ಜೋರು ಒಂದ್ಸರಿ ಮಾನಿಟರ್ ಮಾಡ್ಬಿಟ್ಟ.
ಮ್ಯಾಮ್ ಒಂದ್ಸರಿ ಮಾನಿಟರ್.
ಯಾಕೆ ಒಂದ್ಸರಿ ಸಡನ್ ಸುಮ್ಮನೆ ನೋಡು, ಸುಮ್ಮನೆ ನೋಡ. ಅಲ್ಲ, ಫಸ್ಟ್ ನೋಡ್ಬೇಕಲ್ಲ, ಯಾರಂದ್ರೆ ಯಾರಿಗೆ ಗೊತ್ತು ಓಡೋದು. ಫಸ್ಟ್ ನೋಡು, ಫಸ್ಟ್ ನೋಡು, ಕ್ಯಾಶುವಲ್ ಆಗಿ ನೋಡು. ಅವರು ಇವ್ರು ಯಾಕೆ ಓಡೋಗ್ತಿದ್ದಾರೆ?
ಇವರೇ ಕೊಡೋಗ್ತಿದ್ದಾರೆ. ಇವರೇ ಏನೋ
ಆ ಜೋರು, ಇವರೇ ಏನೋ ಮಾಡಿರ್ಬೇಕು.
ಇವರೇ ಏನೋ ಮಾಡಿರ್ಬೇಕು.
ಫಾಸ್ಟ್, ಇವರೇ ಏನೋ ಮಾಡಿರ್ಬೇಕು, ಇಲ್ಲಾಂದ್ರೆ ಹೀಗೆ ಓಡೋಗ್ತಿರ್ಲಿಲ್ಲ.
ಇವರೇ ಏನೋ ಮಾಡಿರ್ಬೇಕು. ಇಲ್ಲಾಂದ್ರೆ ಈಗ ಓಡೋಗ್ತಿರ್ಲಿಲ್ಲ.
ಏಯ್ ನಿಂತ್ಕೊಳ್ಳಿ ಜೋರಾಗಿ, ಅಲ್ಲಿ ಅಲ್ಲಿ ಜೋರು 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 ಜೋರು.
ಏ ನಿಂತ್ಕೊಳ್ಳಿ, ಏ ನಿಂತ್ಕೊಳ್ಳಿ,
ಏ ನಿಂತ್ಕೊಳ್ಳಲ್ಲ, ಏಯ್ ನಿಂತ್ಕೊಳ್ಳಿ, ಎಲ್ಲ ಓಡೋಗ್ತಿದ್ದೀರಾ? ಕರೆಕ್ಟು.
ಏ ನಿಂತ್ಕೊಳ್ಳಿ, ಎಲ್ಲೋಡೋಗ್ತಿದ್ದೀರಾ?
ಹಾ, ಓಡೋಗ್ತಿದ್ದೀರಾ ಅಂತ ಹೇಳ್ಬಿಟ್ಟು ನೀನು ಓಡೋಗ್ಬೇಕು. ಓಕೆ, ಯಾಕೆ ಓಡೋಗ್ತಿದ್ದಾರೆ?
ಇಲ್ಲಾಂದ್ರೆ ಇಲ್ಲ
ಇಲ್ಲಾಂದ್ರೆ ಇಲ್ಲಾಂದ್ರೆ ಹೀಗೆ ಓಡೋಗ್ತಿರ್ಲಿಲ್ಲ.
ಹೇಳಿ,
ಹಾ, ರೆಡಿನಾ?
ಯಾಕೆ ಈಗ ಓಡೋಗ್ತಿದ್ದಾರೆ?
ಹಾ, ಇವರೇ ಏನೋ ಮಾಡಿರ್ಬೇಕು, ಇಲ್ಲಾಂದ್ರೆ ಹೀಗೆ ಓಡೋಗ್ತಿರ್ಲಿಲ್ಲ ಫಾಸ್ಟು.
ಏನೋ ಮಾಡಿರ್ಬೇಕು.
ಏ ನಿಂತ್ಕೊಳ್ಳಿ, ಎಲ್ಲಿ ಓಡೋಗ್ತಿದ್ದೀರಾ? ಆಕ್ಷನ್.
ಏಯ್
ಮರ್ತೋದ್ರೆ ಪ್ರಾಕ್ಟೀಸ್ ಮಾಡಬೇಕು.
ಯಾಕೆ ಯಾಕೆ ಈ ತರ ಓಡೋಗ್ತಿದ್ದಾರೆ, ಇವರೇ ಏನೋ ಮಾಡಿರ್ಬೇಕು.
ಹಾಂ ಹ್ಞೂ ಇಲ್ಲಾಂದ್ರೆ ಈಗ ಓಡೋಗ್ತಿರ್ಲಿಲ್ಲ. ರೆಡಿ ರೆಡಿ, ಸೌಂಡ್ ಇಲ್ಲ ಇವಾಗ, ನೀಟಾಗಿ ಮಾಡು. ಆ್ಯಕ್ಷನ್.
ಏಯ್ ನಿಂತ್ಕೊಳ್ಳಿ, ಯಾಕೆ ಇವ್ರು ಈ ತರ ಓಡೋಗ್ತಿದ್ದಾರೆ?
ಅಲ್ಲ ಪುಟ್ಟ, ಅಲ್ಲಿ ಪ್ರಾಕ್ಟೀಸ್ ಮಾಡಿದೆ. Action. Ready ready ready, action. ಯಾಕೆ ಓಡೋಗ್ತಿದ್ದಾರೆ? ಪೊಸಿಷನ್ ಅಲ್ಲಾಡ್ಬೇಡ, ನೀರು ಅಲ್ಲಿ ಇರು ಫಸ್ಟು. ಕ್ಯಾಮ್ರಾ ಇದೆ ಕೈಯಲ್ಲಿ. ಯಾಕೆ ಓಡೋಗ್ತಿದ್ದಾರೆ? ಆ್ಯಕ್ಷನ್ ಆ್ಯಕ್ಷನ್.
ನೋಡಿ, ಯಾವ್ದೇ ಕಾರಣಕ್ಕೂ ಅವಳೆಷ್ಟೇ
ಆರಾಧನಾ ಟರ್ನ್, ಆರಾಧನಾ ಕ್ಯಾಮ್ರಾ ಎಲ್ಲಿದೆ?
ಏ ಇದು ಓಡ್ ಬಂದಿದ್ರ ಇದಿರ್ಬೇಕು.
ಹಾಂ ನೋಡಿ, ಯಾವುದೇ ಕಾರಣಕ್ಕೂ ಅವಳೆಷ್ಟೇ ಕೇಳಿದ್ರು ನಾವು ಗಾಡಿನ ಬೀಳ್ಸಿದಂತ ಒಪ್ಕೋಬಾರ್ದು, ಆ ಥರ. ಆ್ಯಕ್ಷನ್.
ನೋಡಿ ಅವಳು ಯಾವ್ದೇ ನೋಡಿ ಅವಳು ಎಷ್ಟೇ ಕೇಳಿದ್ರು ನೋಡಿ ಅವಳು ಎಷ್ಟೇ ಕೇಳಿದ್ರು ಯಾವ್ದೇ ಕಾರಣಕ್ಕೂ ನಾವೇ ಗಾಡಿ ಬೀಳ್ಸಿದ್ದು ಅಂತ ಹೇಳ್ಬಾರ್ದು, ಒಪ್ಕೋಬಾರ್ದು.
ಹಾಂ ಆ್ಯಕ್ಷನ್. ಒಪ್ಕೋಬಾರ್ದು. ಆ್ಯಕ್ಷನ್.
ನೋಡಿ ಯಾವ ಅವಳು ಎಷ್ಟೇ ಕೇಳಿದ್ರು
ಯಾವ್ದು? ಆ್ಯಕ್ಷನ್.
ನೋಡಿ ಅವಳ
ಮಿರರು ಡಮ್ಮು, ಸೈಡು ಡಮ್ಮು.
ಹಾಂ, ರೆಡಿ ರೆಡಿ.
ಅಲ್ಲ, ಅವಳು ಫಸ್ಟ್ ಮಾನಿಟರ್ ಮಾಡ್ಲಿ. ಮಾಡು, ಒಂದ್ಸಲ ಇಪ್ಪತ್ತು ಸರಿ ಮಾಡು ಬರೋವರೆಗೂ.
ಬಾಯ್ ಬಿಟ್ರೆ ಏಳು, ಬಾಯ್ ಬಿಟ್ರೆ ಏಳು ಮೂರ್ ಸಾವಿರ.
ಸಿಗ್ಬತ್ತಾಗಿತ್ತು ತಾನೆ?
ಎತ್ತಿಕ್ಕೋ.
ಎಲ್ಲೋದ್ರಿ ಎಲ್ಲೋದ್ರೂ ಬಿಡಲ್ಲ ನಾ ನಿಮ್ಗೆ,
ಏನೇನು, ಹೋಗು ಹೋಗು, ಚೆನ್ನಾಗಿ ಮಾಡು, ಹೋಗು ಹೋಗು. ಆ್ಯಕ್ಷನ್.
ಎಲ್ಲೋದ್ರೂ ಬಿಡಲ್ಲ ನಿಮ್ಗೆ. ಗಾಡಿನ ಬೀಳ್ಸಿದ್ದು ಅಲ್ದೆ ಅದ್ರ ಮೇಲೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಿಡಲ್ಲ ನಿಮ್ಗೆ,
ಎಲ್ಲ ಹೋದ್ರು ಬಿಡಲ್ಲ ನಿಮ್ಮನ್ನ, ನಿಮಗೆ ಹೆಂಗೆ? ಹೋಗು ಮಾಡು, ಮಾನಿಟರ್ ಮಾಡ್ಕೋಬೇಡಿ. ಐವತ್ತು ಸರಿ ಬರೀ ಶೂಟಿಂಗ್ ಮಾಡ್ತಾ ಇರಿ. ಆ್ಯಕ್ಷನ್.
ಎಲ್ಲೋದ್ರೂ ಬಿಡಲ್ಲ ನಿಮ್ಗೆ. ಮುನ್ನ
ನಿಮ್ಮನ್ನ ಹೋಗು ಐಶ್ವರ್ಯ.
ಬೀಳ್ಸಿದ್ದು ಅಲ್ದೆ ಅದ್ರ ಮೇಲೆ ಪ್ಲಾಸ್ಟಿಕ್ ಮುಚ್ಚಿಕ್ ಬಂದಿದ್ದೀರಾ, ಮೂರ್
ಮುಚ್ಚಿಕ್ ಬಂದಿದ್ದೀರಾ? ಯಾವ ಭಾಷೆ? ಮುಚ್ಚಿಟ್ಟು ಬಂದಿದ್ದೀರಾ?
ಮುಚ್ಚಿಕ್ ಬಂದಿದ್ದೀರಾ. ಬೀಳ್ಸಿದ್ದು ಅಲ್ದೆ ಅದ್ರ ಮೇಲೆ ಪ್ಲಾಸ್ಟಿಕ್ ಮುಚ್ಚಿಕ್ ಬಂದಿದ್
ಹೋಗು ಹೋಗು ಹೋಗು, ಬೇಗ ಬೇಗ, ಟೈಮ್ ಇಲ್ಲ. ಅವ್ರು ಕ್ಯಾಮ್ರಾ ಕೈಲಿ ಇಟ್ಕೊಂಡಿದ್ದಾರೆ. ಆ್ಯಕ್ಷನ್.
ಮುಚ್ಚಿಕ್ ಗಾಡಿನ ಬೀಳ್ಸಿದ್ದು ಅಲ್ದೆ ಅದ್ರ ಮೇಲೆ ಪ್ಲಾಸ್ಟರ್
ಏನು ಹೇಳು ಡೈಲಾಗು?
ಪ್ಲಾಸ್ಟಿಕ್ ಮುಚ್ಚಿಕ್ ಬಂದಿದ್ದೀರಾ.
ಹಾಂ, ಪ್ಲಾಸ್ಟಿಕ್ನ ಏನು ಮಾಡೋದು?
ಪ್ಲಾಸ್ಟರ್ ಪ್ಲಾಸ್ಟಿಕ್ ಮುಚ್ಚಿ
ತಿನ್ನೋದಾ? ಏನು ಹೇಳೋದು ಹೇಳು?
ಪ್ಲಾಸ್ಟಿಕ್ ಮುಚ್ಚಿಕ್ ಬಂದಿದ್ದೀರಾ.
ಮುಚ್ಚಿಟ್ಟು. ಆ್ಯಕ್ಷನ್.
ಎಲ್ಲೋದ್ರೂ ಬಿಡಲ್ಲ ನಿಮ್ಮನ್ನ.
ಎಲ್ಲೋದ್ರು ಅಲ್ಲ, ಎಲ್ಲೋದ್ರು.
ಎಲ್ಲೋ
ಆ್ಯಕ್ಷನ್.
ಎಲ್ಲೋದ್ರೂ ಬಿಡಲ್ಲ ನಿಮ್ಮನ್ನ. ಗಾಡಿನ ಬೀಳ್ಸಿದ್ದಲ್ದೆ ಅದ್ರ ಮೇಲೆ ಪ್ಲಾಸ್ ಅದ್ರ ಮೇಲೆ ಪ್ಲಾಸ್ಟಿಕ್ ಮುಚ್ಚಿಕ್ ಬಂದಿದ್ದೀರಾ. ಮುಚ್ಚಿಟ್ಟು
ನೋಡು ಏನು ಹೇಳ್ತೀಯ ಅಂತ ಯೋಚನೆ ಮಾಡು. ನೋಡು, ನನಗೆ ಅನಿತಾ ಮುಖ ಕಾಣಬಾರ್ದು. ಜಸ್ಟ್ ಆ ಕಂಬದ ಹತ್ರ ಇರ್ಲಾ, ಕಾರ್ ಹತ್ರ ಎದುರುಗಡೆ.
ಹಾಂ, ಇರಲಿ.
ಆ ಅನಿತಾ ಎದುರಿರು, ನಿನ್ ಬಟ್ಟೆ ಕಾಣ್ಬೇಕು ಅನಿತಾ. ಎಲ್ಲಿ ಗೊತ್ತಾ, ಹಿಂಗ್ ಬರ್ತಾಳೆ ಪುಟ ಅಲ್ವಾ? ಐಶ್ವರ್ಯ ಕನ್ಸ್ ಕಾಣ್ಬೇಡ ಅಲ್ವಾ? ಅಲ್ಲಿ ನೋಡು, ಅಲ್ಲಿ ನೋಡು, ಹಿಂಗಿರ್ತೀಯಾ? ಕೂತ್ಕೊ ಕೂತ್ಕೊಂಡು ಕೂತ್ಕೊ ಕೂತ್ಕೊ, ತಲೆ ಬಗ್ಸು. ಇಲ್ಲಿ ಬರ್ಲಾ ಸರ್? ಇಲ್ಲಿ ಬರ್ಲಿ, ಇಲ್ಲಿ ಬಾ ಐಶ ಐಶ್ವರ್ಯ ಇಲ್ಲಿ ಬಂದು ಕೂತ್ ನೀನ್ ಕೂತಿರು.
ಎಲ್ಲಿ ಎಲ್ಲಿ ಬೇಕಾದ್ರೂ ಬರ್ಬೋದು.
ಇಲ್ಲಿ ಬಂದು ಎದ್ದೇಳು ಬಾ, ನಿನ್ನನ್ನೇ ಕರಿತಾ ಇರೋದು ಬಾ. ಬರ್ಲಿಲ್ಲ ಅಂದ್ರೆ ಹಾ
ಯಾರ್ ಫಸ್ಟ್ ಯಾರ್ ಫಸ್ಟ್ ಕಣ್ಮುಚ್ತಾರೋ ಅವರೇ ನನ್ನ ಗಾಡಿ ಬೀಳ್ಸಿದ್ದು.
ಅನ್ನಿಸ್ತಾರೋ? ಆಕ್ಷನ್.
Ready, one two three.
ಬೀಳ್ಸಿರಲ್ಲ, ಬೀಳ್ಸಿರೋದು. Action.
ಯಾರ್ ಫಸ್ಟ್ ನನ್ ಯಾರ್ ಫಸ್ಟ್ ಕಣ್ಮುಚ್ತಾರೋ ಯಾರ್ ಫಸ್ಟ್ ಕಣ್ಮುಚ್ತಾರೋ ಅವರೇ ನನ್ನ ಗಾಡಿ ಬೀಳ್ಸಿರೋದು.
ಅಲ್ಲಾಡ್ಬೇಡ, ಕಣ್ಣು ಮುಚ್ತಾರ. ಆಕ್ಷನ್.
Ready, one two three go.
ಏನಿದ ಯಾವ್ದದು ಜನ್ಮಾಂತರ ಇದಲ್ಲ ನೋಡಿ. ರೆಡಿ, ಒನ್ ಟೂ ತ್ರೀ ನೋಡಿ ಅದು. ಆಕ್ಷನ್. ಅಲ್ಲ ಸರಿ, ಆಕ್ಷನ್. ಯಾರು ಫಸ್ಟ್ ಕಣ್ಣು? ಆಕ್ಷನ್.
ಯಾರ್ ಫಸ್ಟ್ ಕಣ್ಮುಚ್ತಾರೋ ಅವ್ರ ಮುಚ್ಚಲೆ ಆಟನಾ?
ಯಾರ ಹತ್ರ ಸುಳ್ಳು ಹೇಳ್ತಿ? ಆಕ್ಷನ್.
ಓ, ಗಾಡಿ ವಿಷಯದಲ್ಲೂ ಕಣ್ಣ ಮುಚ್ಚಲೆ ಆಟನಾ? ನನ್ನ ಹತ್ರ ಯಾರ ಹತ್ರ?
ಆಕ್ಷನ್.
ಓ, ಮೇಲೆ ಆಣೆ ಮಾಡಿ ಹೇಳು. ಗೊತ್.
ಆಕ್ಷನ್. ಗಾಡಿನ ಕೇಳ್ಬೇಕು, ಕಾಣಿಸ್ಬೇಕಲ್ವಾ ನೀನು?
ಯಾರ್
ಜೋರು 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 ನೀವು
ಗಾಡಿನ ಯಾರ್ ಗಾಡಿನ ಯಾರ್ ಬೀಳ್ಸೋದು ಮಹಿಮಾ? ಗಾಡಿನ
ರೆಡಿ.
ನೋಡ್ತಾ ಇರ ಆ ಕಡೆ. ಇಲ್ಲ ಯಾರದ ನನಗೆ ಇಲ್ಲ ಪುಟ್ಟ.
ಮ್ಯಾಮ್, ಹೇಳ್ಕೊಂಡೆ ಹೋಗ್ಬೇಕಾ?
ಅಯ್ಯೋ ಅನಿತಾ, ಯಾಕೆ ದಡ್ಡಿ ಆಗಿದ್ಯಾ? ಕರ್ಮ ಕಾಂಡ. ಆಕ್ಷನ್ ಅಂತ ಮಾಡು.
ಗಾಡಿನ
ಗಾಡಿನ ಯಾರು ಬೀಳ್ಸಿದ್ರು ಮಹಿಮಾ? ಹಂಗ್ ಬರ್ಬೇಕು.
ಗಾಡಿನ ಯಾರ್ ಬೀಳ್ಸಿದ್ರು ಮಹಿಮಾ?
ವಾಯ್ಸ್ ಏನಾಯ್ತು ನಿಂದು?
ಗಾಡಿನ ಯಾರ್ ಬೀಳ್ಸಿದ್ರು ಮಹಿಮಾ?
ಗಾಳಿ ಬೀಸ್ತು,
ಇದ್ದಕ್ಕಿದ್ದಾಗೆ ಸುಯಿ ಅಂತ ಜೋರಾಗಿ ಗಾಳಿ ಬಿತ್ತು.
ಟಪ್ ಅಂತ ಸೌಂಡ್ ಕೇಳಿಸ್ತು.
ಟಕ್ ಅಂತ ಸೌಂಡ್ ಕೇಳಿಸ್ತು.
ಅನ್ಕೊಂಡೆ ಏನೋ ಬಿತ್ತು ಅಂತ.
ಅನ್ಕೊಂಡೆ ಏನೋ ಬಿತ್ತು ಅಂತ.
ಮೋಸ್ಟ್ಲಿ ಅದು ನಿನ್ ಗಾಡಿನೇ ಇರ್ಬೇಕು ಮಹಿಮಾ.
ಮೋಸ್ಟ್ಲಿ ಅದು ನಿನ್ ಗಾಡಿನೇ ಇರ್ಬೇಕು ಮಹಿಮಾ.
ಹ್ಮ್ ಸಾಕು, ಕಟ್ ಮಾಡಿ.
ರೋಲಿಂಗ್.
ಆಕ್ಷನ್.
ಎಲ್ಲ ಇವಳ ನಮ್ಮನ್ನು ಬಿಟ್ಟು ಗಾಳಿನೂ
ರೆಡಿ, ಆಕ್ಷನ್.
ಎಲ್ಲ ಇವಳ ನಮ್ಮನ್ನು ಬಿಟ್ಟು ಗಾಡಿನೂ ಬೀಳ್ಸಿ ಬಾಡಿನೂ ಬಿಟ್ಟೋದ್ಲು.
ಎಲ್ಲವ್ರಿಗೆ ಎಲ್ಲಿದೆ ಕಾಲ ಬರೀ ಹೊರಗೆ.
ಒಳ್ಳೆ ನಕ್ಕೊಂಡು ಹಿಂಗಿರ್ತೀಯಲ್ಲ, ಟಾಟಾ. ಅದು ರೆಡಿ.